Uttara kannada ಜಿಲ್ಲೆಯ ಎಲ್ಲಾ ಸಾರಿಗೆ ಘಟಕಗಳಲ್ಲೂ ಇದೀಗ ಕ್ಯಾಶ್ಲೆಸ್ ಟಿಕೆಟ್ ಖರೀದಿಗೆ ವ್ಯವಸ್ಥೆ ಮಾಡಲಾಗಿದ್ದು, ಇನ್ನು ಮುಂದಿನ ದಿನದಲ್ಲಿ ಜಿಲ್ಲೆಯ ಜನತೆ ಚಿಲ್ಲರೆ ಗೋಜಿಗೆ ಸಿಲುಕದೆ ನಿಶ್ಚಿಂತೆಯಿಂದ ಸಾರಿಗೆ ಬಸ್ಗಳಲ್ಲಿ ಪ್ರಯಾಣ ಮಾಡಬಹುದಾಗಿದೆ. ಮೊದಲಿಗೆ ಪ್ರಾಯೋಗಿಕವಾಗಿ ಶಿರಸಿಯಲ್ಲಿ ಪ್ರಾರಂಭಿಸಲಾಗಿದ್ದು, ಇದೀಗ ಕಾರವಾರ ಘಟಕದಲ್ಲಿಯೂ ಸ್ಕ್ಯಾನ್ ಕೋಡ್ ವ್ಯವಸ್ಥೆ ಪೂರ್ಣಗೊಳಿಸಲಾಗಿದೆ. ಶುಕ್ರವಾರ ಬಸ್ ನಿಲ್ದಾಣದಲ್ಲಿ ಘಟಕ ವ್ಯವಸ್ಥಾಪಕಿ ಸೌಮ್ಯ ನಾಯಕ್ ಪ್ರಯಾಣಿಕರಿಗೆ ಯುಪಿಐ ಸ್ಕ್ಯಾನ್ ಕೋಡ್ ಮೂಲಕ ಟಿಕೆಟ್ ನೀಡಿ ಪ್ರಯಾಣಕ್ಕೆ ಚಾಲನೆ ನೀಡಿದ್ರು. ಶಿರಸಿ ಘಟಕದಲ್ಲಿ ಪ್ರಾಯೋಗಿಕವಾಗಿ ಚಾಲನೆ ನೀಡಲಾಗಿದ್ದು, ಬಳಿಕ ಉಳಿದಂತ ಎಲ್ಲಾ ಘಟಕಗಳಲ್ಲಿಯೂ ಯುಪಿಐ ಪೇಮೆಂಟ್ ವ್ಯವಸ್ಥೆಗೆ ಕ್ರಮ ಕೈಗೊಂಡು ಕೊನೆಯದಾಗಿ ಕಾರವಾರ ಘಟಕದಲ್ಲಿಯೂ ಪ್ರಾರಂಭಿಸುವ ಮೂಲಕ ಜಿಲ್ಲೆಯ ಎಲ್ಲಾ ಘಟಕದಲ್ಲೂ ಕ್ಯಾಶ್ಲೆಸ್ ಟಿಕೆಟ್ ವ್ಯವಸ್ಥೆ ಕೈಗೊಳ್ಳಲಾಗಿದೆ. ಸರ್ಕಾರಿ ಅಧಿಕಾರಿಗಳು ಈಗಿರುವ ವಿದ್ಯುನ್ಮಾನ ಟಿಕೆಟ್ ಯಂತ್ರಗಳಿಗೆ ಸಾಫ್ಟ್ವೇರ್ ಅಳವಡಿಸಿ ಎಲ್ಲಾ ಘಟಕಗಳಿಗೂ ರವಾನಿಸಿ ದೂರದ ಪ್ರಯಾಣದ ಬಸ್ಗಳಲ್ಲಿ ಕಾರ್ಯರೂಪಕ್ಕೆ ತರಲಾಗಿದೆ. ನಗದು ರಹಿತ ಟಿಕೆಟ್ ಖರೀದಿ ವ್ಯವಸ್ಥೆಗೆ ಜಿಲ್ಲೆಯ ಎಲ್ಲಾ ಸಾರಿಗೆ ಘಟಕದಲ್ಲೂ ಸ್ಕ್ಯಾನ್ ಕೋಡ್ ಮೂಲಕ ಟಿಕೆಟ್ ಖರೀದಿಗೆ ವ್ಯವಸ್ಥೆ ಮಾಡಲಾಗಿದ್ದು, ಪ್ರತಿ ನಿರ್ವಾಹಕರಿಗೂ ಕ್ಯೂಆರ್ ಕೋಡ್ ಪ್ಲೇಟ್ ಅನ್ನ ನೀಡಲಾಗಿದೆ. ವಿದ್ಯುನ್ಮಾನ ಟಿಕೆಟ್ ಯಂತ್ರಗಳಲ್ಲಿ ಯುಪಿಐ ಪೇಮೆಂಟ್ ಹಾಗೂ ಕ್ಯಾಶ್ ಪೇಮೆಂಟ್ ಎಂಬ ಎರಡು ಆಯ್ಕೆ ಇದ್ದು, ಪ್ರಯಾಣಿಕರು ಹಣ ಕೊಟ್ಟಿಯೂ ಪ್ರಯಾಣಿಸಬಹುದಾಗಿದ್ದು, ಯುಪಿಐ ಮೂಲಕ ಹಣ ಪಾವತಿಸಿಯೂ ಟಿಕೆಟ್ ಪಡೆಯಬಹುದಾಗಿದೆ. ಈ ಎರಡು ಆಯ್ಕೆಗಳು ಪ್ರಯಾಣಿಕರಿಗೆ ಸಾರಿಗೆ ಸಂಸ್ಥೆ ಒದಗಿಸಿಕೊಟ್ಟಿದೆ. ಪದೇ ಪದೇ ಪ್ರಯಾಣಿಕರು ಹಾಗೂ ನಿರ್ವಾಹಕರ ನಡುವೆ ಸಂಘರ್ಷಕ್ಕೆ ಕಾರಣವಾಗುವ ಚಿಲ್ಲರೆ ಸಮಸ್ಯೆ ಪರಿಹಾರ, ನಗದು ರಹಿತ ಪ್ರಯಾಣ ಹಾಗೂ ಸಮಯದ ಉಳಿತಾಯ ಮೊದಲಾದ ಪ್ರಯೋಜನಗಳಿಂದಾಗಿ ಯುಪಿಐ ವ್ಯವಸ್ಥೆಗೆ ಸಾರ್ವಜನಿಕರಿಂದ ಹಾಗೂ ಸಿಬ್ಬಂದಿಗಳಿಂದ ನಿರೀಕ್ಷೆಗೂ ಮೀರಿದ ಸ್ಪಂದನೆ ವ್ಯಕ್ತವಾಗಿದೆ. ಇದರ ಜೊತೆಗೆ ಬಸ್ಸುಗಳಲ್ಲಿರುವ ನಗದು ಪಾವತಿ ಟಿಕೆಟ್ ವ್ಯವಸ್ಥೆಯು ಮುಂದುವರಿಯುತ್ತದೆ ಎಂದು ಕಾರವಾರ ಘಟಕ ವ್ಯವಸ್ಥಾಪಕಿ ಸೌಮ್ಯ ನಾಯಕ್ ಮಾಹಿತಿಯನ್ನ ನೀಡಿದ್ದಾರೆ.
ಇವತ್ತಿನಿಂದ ಕಾರವಾರ ಘಟಕದಲ್ಲಿ ಯು ಪಿ ಐ ಮೂಲಕ ಪೇಮೆಂಟನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪ್ರಯಾಣಿಕರು ಯು ಪಿ ಐ ಮೂಲಕ ಪೇ ಮಾಡುವುದರಿಂದ ಆನ್ಲೈನ್ ಪೇಮೆಂಟಿಂದ ಟಿಕೆಟನ್ನು ಪಡೆದುಕೊಳ್ಳಬಹುದಾಗಿದೆ. ಪ್ರತಿಯೊಂದು ಕಂಡಕ್ಟರ್ಗೂ ಸಹ ಒಂದು ಕಾರ್ಡನ್ನು ನೀಡ್ತಾ ಇದ್ದೀವಿ. ಇಲ್ಲಿ ಸ್ಕ್ಯಾನ್ ಮಾಡೋದ್ರ ಮೂಲಕ ಟಿಕೆಟನ್ನು ಪಡೆದುಕೊಳ್ಳಬಹುದು. ಇದೊಂದು ಉತ್ತಮ ವ್ಯವಸ್ಥೆ.
ಸಾಗರದಿಂದ ಬೈಂದೂರು ಹಾಗೂ ಭಟ್ಕಳಕ್ಕೆ ಸಂಚರಿಸುವ ಬಸ್ಸನ್ನ ಮುರುಡೇಶ್ವರಕ್ಕೆ ವಿಸ್ತರಣೆಗೆ ಪರವಾನಗಿ ನೀಡುವುದನ್ನು ಸ್ಥಗಿತಗೊಳಿಸಲು ಒತ್ತಾಯಿಸಿ ಭಟ್ಕಳ ತಾಲೂಕಾ ಟ್ಯಾಕ್ಸಿ, ಆಟೋ ಹಾಗೂ ಟೆಂಪೋ ಚಾಲಕ ಮಾಲಕರ ಯೂನಿಯನ್ ಸದಸ್ಯರು ಜಿಲ್ಲಾಧಿಕಾರಿಗೆ ಮನವಿ ನೀಡಿ ಒತ್ತಾಯಿಸಿದ್ದಾರೆ. Uttara kannada ಜಿಲ್ಲೆಯ ವ್ಯಾಪ್ತಿಗೆ ಬರುವಂತಹ ದೇವಸ್ಥಾನ ಸೇರಿದಂತೆ ವಿವಿಧ ಪ್ರವಾಸಿ ತಾಣಗಳಿಗೆ ಗುತ್ತಿಗೆ ಆಧಾರದಲ್ಲಿ ಪ್ರವಾಸಿಗರನ್ನ ಕೊಂಡೊಯ್ಯುವುದರ ಮೂಲಕ ಸರಿಸುಮಾರು ಮೂರು ಸಾವಿರಕ್ಕೂ ಅಧಿಕ ಆಟೋ, ಟ್ಯಾಕ್ಸಿ ಮತ್ತು ಟೆಂಪೋ ಅಳವಡಿಸಿಕೊಂಡು ನಾಲ್ಕು ಸಾವಿರದ ಐದುನೂರಕ್ಕೂ ಹೆಚ್ಚು ಈ ಭಾಗದ ಜನರು ಉದ್ಯೋಗವನ್ನ ಕಂಡುಕೊಂಡಿದ್ದಾರೆ. ಇವರೆಲ್ಲರೂ ನಿರುದ್ಯೋಗ ವಿದ್ಯಾವಂತರಾಗಿದ್ದು, ಜೀವನ ನಿರ್ವಹಿಸಲು ಬೇರೆ ದಾರಿ ಇಲ್ಲದೆ ಸರ್ಕಾರಿ, ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಾಲವನ್ನ ಪಡೆದು ಬಡ್ಡಿಯನ್ನ ಭರಿಸಿ ವೃತ್ತಿಪರ ಜೀವನವನ್ನ ನಿರ್ವಹಿಸುತ್ತಿದ್ದಾರೆ. ಕೋವಿಡ್ ಲಾಕ್ಡೌನ್ನಿಂದ ಆದ ತೊಂದರೆ ನಿರ್ವಹಣೆಯಾಗುತ್ತಿದ್ದಂತೆ ಕಳೆದ ಏಳೆಂಟು ತಿಂಗಳಿನಿಂದ ಸರ್ಕಾರದ ಬಸ್ ಫ್ರೀ ಯೋಜನೆಯಿಂದ ಮ್ಯಾಕ್ಸ್ ಕ್ಯಾಬ್ ಆಟೋದವರು ಆದಾಯ ಇಲ್ಲದೆ ಮತ್ತಷ್ಟು ತೊಂದರೆ ಅನುಭವಿಸುವಂತಾಗಿದೆ. ಅಷ್ಟೇ ಅಲ್ಲದೆ ಇದೀಗ ಇಲ್ಲಿನ ಚಾಲಕರ ಅಹವಾಲು ಸ್ವೀಕರಿಸದೆ ಏಕಪಕ್ಷೀಯವಾಗಿ ಸಾರ್ವಜನಿಕ ಪ್ರಯಾಣಿಕರ ಹಿತರಕ್ಷಣೆ ಕಾರಣವೊಡ್ಡಿ ಖಾಸಗಿ ಬಸ್ ಮಾಲಕರ ಒತ್ತಡಕ್ಕೆ ಮಣಿದು ಭಟ್ಕಳದವರೆಗೆ ಮಾತ್ರ ಸೀಮಿತವಾಗಿದ್ದ ಖಾಸಗಿ ಬಸ್ ಈಗ ಮುರುಡೇಶ್ವರದವರೆಗೆ ವಿಸ್ತರಣೆ ಮಾಡಿ ಆದೇಶ ಮಾಡಲಾಗಿದೆ. ಮುರುಡೇಶ್ವರದಲ್ಲಿ ಸ್ಥಳೀಯ ವಾಹನಗಳನ್ನೇ ನಿಲ್ಲಿಸಲು ಸ್ಥಳದ ಅಭಾವವಿದ್ದು, ಈಗ ಹೊಸದಾಗಿ ಖಾಸಗಿ ವಾಹನಗಳು ಮುರುಡೇಶ್ವರಕ್ಕೆ ಬರುವುದರಿಂದ ಮತ್ತಷ್ಟು ಟ್ರಾಫಿಕ್ ಸಮಸ್ಯೆ ಉಲ್ಬಣವಾಗುತ್ತಿದೆ. ಸರ್ಕಾರ ಮತ್ತು ಜಿಲ್ಲಾಡಳಿತ ಕೂಡಲೇ ಮಧ್ಯಪ್ರವೇಶಿಸಿ ಖಾಸಗಿ ಬಸ್ ಮಾಲಕರ ಉದ್ಧಾರಕ್ಕಾಗಿ ಬಡ ಚಾಲಕರ ಹೊಟ್ಟೆಯ ಮೇಲೆ ಹೊಡೆಯುವ ಈ ಆದೇಶವನ್ನ ತಡೆಹಿಡಿದು ಬಡ ಚಾಲಕರನ್ನ ರಕ್ಷಣೆ ಮಾಡಬೇಕಾಗಿದೆ. ಒಂದು ವೇಳೆ ಈ ಆದೇಶವನ್ನ ಮುಂದುವರಿಸಿದ್ದೇ ಆದ್ರೆ ನಮ್ಮ ಹಕ್ಕಿಗಾಗಿ ಉಗ್ರ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಚಾಲಕರು ಹಾಗೂ ಮಾಲಕರು ಮನವಿಯಲ್ಲಿ ಎಚ್ಚರಿಸಿದ್ದಾರೆ.
ಇವತ್ತು ನಮ್ಮ Uttara kannada ಜಿಲ್ಲೆಯ ಹನ್ನೊಂದು ತಾಲೂಕಿನ ಒಳಪಟ್ಟಂತಹ ಎಲ್ಲ ಟೆಂಪೋ ಚಾಲಕರು ಮಾಲಕರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಎಸ್ ಪಿ ಸಾಹೇಬ್ರವರಿಗೆ ಹಾಗೂ ಮುಖ್ಯ ಮಾನ್ಯ ಉಸ್ತುವಾರಿ ಮಂತ್ರಿಗಳಿಗೆ ಈಗಾಗಲೇ ನಾವು ಇಮೇಲ್ ಮುಖಾಂತರ ಇದನ್ನು ನಮ್ಮ ಮನವಿಯನ್ನು ವಿನ ವಿನಂತಿಸಿಕೊಳ್ತೇವೆ.
ಒಳಬರಕ್ಕೆ.
ಇದಕ್ಕೆ ಆಟೋದವ್ರದ್ದು ಆಟೋ ರಿಕ್ಷಾ ಸಂಘಟನೆಯು ಬೆಂಬಲವಿದೆ ನಮಗೆ. ಅದೇ ರೀತಿ ಟ್ಯಾಕ್ಸಿ ಶಿವಮೊಗ್ಗದಿಂದ ಬರುವಂಥ ಖಾಸಗಿ ಬಸ್ಸು ಅದು ಭಟ್ಕಳವರೆಗೆ ಅದಕ್ಕೆ ಅವಕಾಶ ಇತ್ತು, ಆದರೆ ಅದು ಮುರುಡೇಶ್ವರವರೆಗೆ ಅನಧಿಕೃತವಾಗಿ ಓಡಾಡ್ತಾ ಇದೆ. ಅದರಿಂದ ನಮ್ಮ ಟ್ಯಾಕ್ಸಿಗೆ ಟ್ಯಾಕ್ಸಿಗೆ ಮತ್ತು ಆಟೋ ರಿಕ್ಷಾದವರಿಗೆ, ಮ್ಯಾಕ್ಸಿ ಕ್ಯಾಬ್ನವರಿಗೆ ಏನೂ ಉದ್ಯೋಗ ಇಲ್ಲದಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ಅದನ್ನು ಬಂದ್ ಮಾಡಬೇಕು ಅನ್ನೋ ನಾವು ಸರ್ಕಾರದ ಗಮನವನ್ನು ಸೆಳಿತೀವಿ. ಕುಮಟ ಕುಮಟಾದಿಂದ ಕುಮಟಾ ಅಧ್ಯಕ್ಷರು, ಹೊನ್ನಾವರ ಅಧ್ಯಕ್ಷರು, ನಂತರ ಅಂಕೋಲ, ಕಾರವಾರ, ಗ್ಯಾರಸಪ್ಪ ಲೆಟ್ರು ಲೆಟ್ರು ಅಂದರೆ ಖಾಸಗಿ ಬಸ್ಸನ್ನು ಸ್ಥಗಿತಗೊಳಿಸ್ಬೇಕು, ಅದ್ರ ಪರ್ಮಿಟ್ ಕ್ಯಾನ್ಸಲ್ ಮಾಡಬೇಕು ಅಂತ.
ಅಲ್ಲ, ಅವ್ರು ಏನು ಮಾಡಿದ್ದಾರೆ?
ತಾತ್ಕಾಲಿಕ ಪರವಾನಗಿಯನ್ನು ತಗೊಬಂದಿದ್ದೀವಿ ಅಂತ ತೋರಿಸ್ತಾರೆ, ಅದು ಅಧಿಕೃತವಲ್ಲ. ಹಾಗಾಗಿ ಅದನ್ನ ಬಂದ್ ಮಾಡಬೇಕು ಅಂತ ನಮ್ಮ ಬೇಡಿಕೆ.
ನಿಮ್ಮ ಹೆಸರು ಹೇಳಿ.
ಗಣೇಶ್ ನಾಯ್ಕ್.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಗಣೇಶ್ ನಾಯ್ಕ್, ಶ್ರೀಧರ್ ನಾಯ್ಕ್, ವಸಂತ್ ನಾಯ್ಕ್, ಪ್ರಮೋದ್ ನಾಯ್ಕ್, ರಾಘವೇಂದ್ರ ನಾಯ್ಕ್, ಅರುಣ್ ತಳೇಕರ್, ಕಿಶೋರ್ ನಾಯ್ಕ್ ಇದ್ದರು. ದೇಶದೆಲ್ಲೆಡೆ ಒಂಬತ್ತು ವಿಧದ ಹಾರ್ನ್ಬಿಲ್ಗಳು ಕಂಡುಬರುತ್ತಿದ್ದು, ಕರ್ನಾಟಕದಲ್ಲಿ ನಾಲ್ಕು ಜಾತಿಯ ಹಾರ್ನ್ಬಿಲ್ಗಳಿವೆ. ಆ ಎಲ್ಲ ನಾಲ್ಕು ಜಾತಿಯ ಹಾರ್ನ್ಬಿಲ್ಗಳು ದಾಂಡೇಲಿಯಲ್ಲಿ ಕಂಡುಬರುವುದು ವಿಶೇಷ ಎಂದು ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಸ್ಮಿತಾ ಬಿಜ್ಜೂರ್ ಹೇಳಿದರು. ಹಳಿಯಾಳ ಅರಣ್ಯ ಉಪವಿಭಾಗದಿಂದ ದಾಂಡೇಲಿಯಲ್ಲಿ ಆಯೋಜಿಸಿದ್ದ ಹಾರ್ನ್ಬಿಲ್ ಹಬ್ಬದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡುತ್ತಿದ್ದ ಅವರು, ಅಳಿವಿನ ಅಂಚಿನಲ್ಲಿರುವ ಹಾರ್ನ್ಬಿಲ್ ಹಕ್ಕಿಯನ್ನ ಸಂರಕ್ಷಣೆ ಮಾಡಬೇಕಾದ ಅಗತ್ಯತೆ ಇದೆ. ಕೇರಳ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಈ ಹಕ್ಕಿಯನ್ನ ರಾಜ್ಯ ಪಕ್ಷಿಯನ್ನಾಗಿ ಘೋಷಿಸಲಾಗಿದೆ. ದಾಂಡೇಲಿ ಜೊಯ್ಡಾದ ಸುತ್ತಮುತ್ತಲೂ ಸಾಕಷ್ಟು ಹಾರ್ನ್ಬಿಲ್ಗಳು ಕಂಡುಬರುತ್ತಿದ್ದು, ಅದೇ ಕಾರಣಕ್ಕಾಗಿ ಈ ವಲಯವನ್ನ ಹಾರ್ನ್ಬಿಲ್ ಸಂರಕ್ಷಿತ ಪ್ರದೇಶವೆಂದು ಘೋಷಿಸಲಾಗಿದೆ ಎಂದರು.
ಇಡೀ ವರ್ಷದಲ್ಲಿ ಅದನ್ನು ನಾವು ಅದು ಪಾಲನೆ ಮಾಡಬೇಕು ಅಂತ ಹೇಳಿ, ಯಾವ ರೀತಿಯಿಂದ ನಾವು ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಯೋಚನೆಯಲ್ಲಿ ಇಟ್ಕೋಬೇಕು ಅಂತ.
ಯಾವ ರೀತಿಯಿಂದ ಮಾಡ್ತೀವಿ ನಾವು? ನಾನು ಆ್ಯಕ್ಚುಲಿ ಅರಣ್ಯ ಇಲಾಖೆಯಲ್ಲಿ, ಅರಣ್ಯ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಪ್ರಚಾರ ನೋಡ್ತಾ ಇದ್ದೇನೆ, ಪಬ್ಲಿಸಿಟಿ ನೋಡ್ತಾ ಇದ್ದೀನಿ. ಸೊ ಇದು ಒಂದು ಪಬ್ಲಿಸಿಟಿ ವಿಷಯಕ್ಕೆ ಸಂಬಂಧಿಸಿದ ಕಾರ್ಯಕ್ರಮ. ಹಾರ್ನ್ಬಿಲ್ ರೀತಿಯಿಂದಲೇ ನಾವು ಸುಮಾರಷ್ಟು ವರ್ಷದಲ್ಲಿ ಒಂದು ನಲವತ್ತು ದಿವಸನ ಆಯ್ಕೆ ಮಾಡಿ ಇಟ್ಕೊಂಡಿದ್ದೀವಿ. ಬೇರೆ ಬೇರೆ ಪ್ರಭೇದಗಳನ್ನು, ಬೇರೆ ಬೇರೆ ಇಕೋಸಿಸ್ಟಮ್ಸ್ ಆಗಲಿ, ಅರಣ್ಯಗಳನ್ನು ಆಗಲಿ, ಅದನ್ನು ಕಾಪಾಡಲಿಕ್ಕೆ, ಅದನ್ನು ಸಂರಕ್ಷಣೆ ಬಗ್ಗೆ ಯಾವ ರೀತಿಯಿಂದ ನಾವು ಅರಿವು ಮೂಡಿಸ್ಬೇಕು ಅಂತ ಹೇಳಿ ಇಡೀ ರಾಜ್ಯದಲ್ಲಿ ನಾವು ಆ ನಲವತ್ತು ದಿನನ ಆಯೋ ಆಯ್ಕೆ ಮಾಡಿ ಆಯಾಯ ಭಾಗದಲ್ಲಿ ಆ ಪಬ್ಲಿಸಿಟಿ ಕಾರ್ಯಕ್ರಮನ, ಚಟುವಟಿಕೆಗಳನ್ನು ಅವರಿಗೆ ಕೊಟ್ಟಿದ್ದೀವಿ. ಸೊ ಇದು ಬಹಳ ಎರಡು ವರ್ಷದಿಂದ ಬಹಳ ಸೂಕ್ತವಾಗಿ ನಡೀತಾ ಇದೆ. ಬಟ್ ಈ ಹಾರ್ನ್ಬಿಲ್ ಫೆಸ್ಟಿವಲ್ ಏನಿದೆ, ಆಲ್ರೆಡಿ ಇದು ಇವರು ಪ್ರಶಾಂತ್ ಅವರು ಹೇಳಿದಂಗೆ ಎರಡು ಸಾವಿರ ಹದಿನೆಂಟರಂದು ಶುರು ಆಗಿದೆ. ಯಾಕೆ ಇದು ಅಂದರೆ, ಯಾಕೆಂದರೆ ಇದು ಎಲ್ಲ ನಮ್ಮ ಎಂಡೇಂಜರ್ಡ್ ಸ್ಪೀಶೀಸ್ ಆಗ್ತಾ ಹೋಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ನಮ್ಮ ಕಾಡನ್ನು ಕಡಿಮೆ ಆಗ್ತಾ ಇದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆನರಾ ಅರಣ್ಯ ಸಂರಕ್ಷಣಾಧಿಕಾರಿ ಕೆವಿ ವಸಂತ್ ರೆಡ್ಡಿ ಮಾತನಾಡಿ, Uttara kannada ಜಿಲ್ಲೆ ಇದು ಅರಣ್ಯಕ್ಕೆ ಹೆಸರಾಗಿರುವ ಹಾಗೆ ಪ್ರಾಣಿ ಪಕ್ಷಿಗಳ ತವರೂರು ಕೂಡ ಆಗಿದೆ. ಹಕ್ಕಿಗಳ ಸರ್ವೆಯನ್ನ ನಡೆಸಿ ಸುಮಾರು ಎರಡ್ನೂರ ತೊಂಬತ್ತಾರು ವಿವಿಧ ಜಾತಿಯ ಹಕ್ಕಿಗಳು ಇಲ್ಲಿರುವುದು ದಾಖಲಾಗಿದೆ. ಇಂತಹ ಹಕ್ಕಿ ಹಬ್ಬಗಳ ಮೂಲಕ ಬಾನಾಡಿಗಳ ರಕ್ಷಣೆಯನ್ನ ಮಾಡುವ ಪ್ರಯತ್ನ ನಡೆಯುತ್ತದೆ ಎಂದರು.
ಕಾಡಲ್ಲಿ ಸಿಗುವಂಥ ವಿವಿಧ ಹಣ್ಣುಗಳು ಆ- ಆ ಸಸ್ಯ ಸಂತತಿ ಬೇರೆ ಕಡೆ ಸಹ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಇದು ಅರಣ್ಯ ಸಂರಕ್ಷಣೆಯಲ್ಲಿ, ಅರಣ್ಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅಷ್ಟೇ ಅಲ್ಲದೆ ಸರ್ಕಾರ ಹಾರ್ನ್ಬಿಲ್ ಕನ್ಸರ್ವೇಷನ್ ರಿಸರ್ವ್ ಆಗಿದೆ. ಮತ್ತು ಈಗ ಅಮರಾಕ್ಷರ್ ಅವರು ಹೇಳಿದಂಗೆ ನಾರ್ತ್ ಕೆನರಾ ಬರ್ಡ್ ಸರ್ವೆ ಮಾಡಿ ಸುಮಾರು ಇನ್ನೂರ ತೊಂಬತ್ತಾರು ಸ್ಪೀಶೀಸ್, ವಿವಿಧ ಜಾತಿಯ ಪಕ್ಷಿಗಳನ್ನ ನಾವು ರೆಕಾರ್ಡ್ ಮಾಡಿದ್ದೀವಿ. ಇದೇ ಮೊದಲ ಬಾರಿಗೆ ಒಂದು ಜಿಲ್ಲೆಯಂತ ಜಿಲ್ಲೆಯಾದ್ಯಂತ ನೇತ್ರಾಣಿ ಗುಡ್ಡದಿಂದ ಹಿಡಿದು, ನೇತ್ರಾಣಿ ಐಲ್ಯಾಂಡಿಂದ ಹಿಡಿದು ಅಡಿಯಾಳ ತನಕ ಎಲ್ಲ ವಿವಿಧ ಪರಿಸರಗಳನ್ನು ನಾವು ನೋಡಿ ಅಲ್ಲಿ ಪಕ್ಷಿಗಳ ಸಂತತಿಯನ್ನು ನಾವು ರೆಕಾರ್ಡ್ ಮಾಡಲಾಗಿದೆ. ಮುಖ್ಯವಾಗಿ ಪಕ್ಷಿ ಸಂತತಿಗೆ ಸುಮಾರು ಅರವತ್ತು ಜನ ಬರ್ಡ್ ಎಕ್ಸ್ಪರ್ಟ್ಸ್ ಅವರು ಬೇರೆ ಬೇರೆ ಕಡೆಯಿಂದ ಬಂದು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಕಳೆದ ವರ್ಷ ಸರ್ಕಾರವು ನಮ್ಮ Uttara kannada ಜಿಲ್ಲೆಯ ಶಿರಸಿ ವಿಭಾಗದಲ್ಲಿ ಮುಂಡಿಗೆಕೆರೆ ಬರ್ಡ್ ಕನ್ಸರ್ವೇಷನ್ ರಿಸರ್ವ್ ಘೋಷಣೆ ಮಾಡಿದೆ. ಅಂದರೆ ಪಕ್ಷಿಗಳ ಸಂತತಿಯನ್ನು ಸಂರಕ್ಷಣೆ ಮಾಡಲಿಕ್ಕೋಸ್ಕರ. ಅದರಲ್ಲೂ ಮುಖ್ಯವಾಗಿ ಮಾನ್ಯ ಸ್ವಾಮಿ ಶ್ರೀ ಸ್ವರ್ಣವಳ್ಳಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಜನರೇ ಜನರ ಸಹಭಾಗಿತ್ವದಲ್ಲಿ ಈ ಪಕ್ಷಿಧಾಮವನ್ನು ಘೋಷಣೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಹೊನ್ನಾವರ ವಿಭಾಗದ ವ್ಯಾಪ್ತಿಯಲ್ಲಿ ಅವಸರಕೊಂಡ ಮೆರೈನ್ ಪಾರ್ಕ್ ಘೋಷಣೆ ಆಯಿತು. ಈ ಈ ತಿಂಗಳು ಫೆಬ್ರವರಿ ಎರಡನೇ ತಾರೀಕು ಅಘನಾಶಿನಿ ಅಳಿವೆಯನ್ನು, ಎಸ್ಚುರಿಯನ್ನು ರಾಮ್ಸಾರ್ ಸೈಟ್ ಅಂತ ಘೋಷಣೆ ಮಾಡಲಾಗಿದೆ.
ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಪರಿಸರ ಹಾಗೂ ವನ್ಯಜೀವಿಗಳ ಜೊತೆಗೆ ವಿಶೇಷವಾಗಿ ಕೆಲಸ ಮಾಡುತ್ತಿರುವ ಸಂತೋಷ್ ಗವಸ್, ಆನಂದ್, ಶಂಕರಾನಂದ ಜಡ್ಡಿಮನಿ, ಚಂದ್ರಕಾಂತ್ ಹುಂಡೇಕರ್ ಇವರುಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಬೆಳಗಾವಿಯ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ಚೌಹಾಣ್, ಧಾರವಾಡದ ಅರಣ್ಯ ಸಂರಕ್ಷಣಾಧಿಕಾರಿ ಯತೀಶ್ ಕುಮಾರ್, ಕಾರವಾರದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರವಿಶಂಕರ್ ಸಿ, ಯಲ್ಲಾಪುರದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಜಿಪಿ ಹರ್ಷಭಾನು, ಶಿರಸಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಜ್ಜಯ್ಯ ಜಿಆರ್, ಹೊನ್ನಾವರದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯೋಗೇಶ್ ಸಿಕೆ, ದಾಂಡೇಲಿ ವನ್ಯಜೀವಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ನಿಲೇಶ್ ಶಿಂದೆ ಮೊದಲಾದವರು ವೇದಿಕೆಯಲ್ಲಿದ್ದರು. ಹಳಿಯಾಳ ಉಪವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು. ಹಾರ್ನ್ಬಿಲ್ ಫೆಸ್ಟಿವಲ್ನಲ್ಲಿ ದೇಶದ ವಿವಿಧೆಡೆಯಿಂದ ನೂರೈವತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳು ಭಾಗವಹಿಸಿದ್ದು, ಉದ್ಘಾಟನೆ ನಂತರ ವಿವಿಧ ವಿಚಾರಗಳ ಮೇಲೆ ಉಪನ್ಯಾಸ ಕಾರ್ಯಕ್ರಮಗಳು ಹಾಗೂ ಪಕ್ಷಿ ವೀಕ್ಷಣೆಗಳು ನಡೆದವು. ಕಾರ್ಯಕ್ರಮ ನಡೆಯುವ ಹಾರ್ನ್ಬಿಲ್ ಸಭಾಭವನದ ಆವರಣದಲ್ಲಿ ಹಾರ್ನ್ಬಿಲ್ ಪಕ್ಷಿಗಳ ಛಾಯಾಚಿತ್ರಗಳನ್ನ ಪ್ರದರ್ಶನ ಹಾಗೂ ದೇಸಿ ವಸ್ತುಗಳ ಮಾರಾಟ, ವನ್ಯಜೀವಿ ಸಂರಕ್ಷಣೆಗಳ ಅರಿವು ಮೂಡಿಸುವ ಮಳಿಗೆಗಳು ಹಾಗೂ ಕರಕುಶಲ ಮಾರಾಟ ಮಳಿಗೆಗಳು, ರಂಗೋಲಿಗಳಲ್ಲರಳಿದ ಹಾರ್ನ್ಬಿಲ್ ಚಿತ್ತಾರಗಳು ಗಮನ ಸೆಳೆದವು. ಉದ್ಘಾಟನಾ ಸಮಾರಂಭಕ್ಕೆ ಮುನ್ನ ಹಳೆ ನಗರಸಭೆ ಕಾರ್ಯಾಲಯದ ಬಳಿಯಿಂದ ಹಾರ್ನ್ಬಿಲ್ ಸಭಾಭವನದವರೆಗೆ ಆಕರ್ಷಕ ಕಲಾತಂಡಗಳ ಮೆರವಣಿಗೆ ನಡೆಯಿತು. ಮೆರವಣಿಗೆಯಲ್ಲಿ ಹಾರ್ನ್ಬಿಲ್ ಬೊಂಬೆ, ಕುಣಬಿ ಹಾಗೂ ಗೌಳಿಗಳ ಜನಪದ ನೃತ್ಯ, ಡೊಳ್ಳು ಕುಣಿತ, ಅರಣ್ಯ ಜಾಗೃತಿ ಮೂಡಿಸುವ ಬೀದಿ ನಾಟಕಗಳು ಗಮನ ಸೆಳೆದವು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಅರಣ್ಯ ಸಿಬ್ಬಂದಿಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಸಂಜೆ ಸ್ಥಳೀಯ ಕಲಾವಿದರಿಂದ ಹಾಗೂ ಆಯ್ದ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರದರ್ಶನಗೊಂಡಿತು.
ತಂದುಕೊಡುವರು. ನಮ್ಮ ಸುಮ್ಮ ವಾಟರ್ ವಾಟರ್ ಆಕ್ಟಿವಿಟೀಸ್ ಅಸೋಸಿಯೇಷನ್ ವತಿಯಿಂದ ವಿದ್ಯಾರ್ಥಿಗಳಿಗೆ ತಂಪು ಪಾನೀಯ ವ್ಯವಸ್ಥೆ ಮಾಡಲಾಗಿದೆ.
ವಿದ್ಯಾರ್ಥಿಗಳ ಕ್ರೀಡಾಕೂಟ ಅಭಿರುಚಿ ಗುರುತಿಸಿ ಅವರಿಗೆ ಸತತ ತರಬೇತಿ ನೀಡುವ ಮೂಲಕ ರಾಜ್ಯ ರಾಷ್ಟ್ರಮಟ್ಟದ ಸಾಧನೆಗೆ ಕಾರಣವಾಗುವ ದೈಹಿಕ ಶಿಕ್ಷಕರು ಅಭಿನಂದನಾರ್ಹರು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್ ಹೇಳಿದರು. ಅಂಕೋಲ ಪಟ್ಟಣದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಕರ ಸಂಘ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ವತಿಯಿಂದ ನಡೆದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ದೈಹಿಕ ಶಿಕ್ಷಕರ ಕಾರ್ಯಾಗಾರವನ್ನ ಉದ್ಘಾಟಿಸಿ ಮಾತನಾಡಿ, ಬೇರೆ ಬೇರೆ ಕಡೆಗಳಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳ ಅಭಿರುಚಿ ಗುರುತಿಸಿ ಅವರ ಆರೋಗ್ಯ, ದೈಹಿಕ ಸಾಮರ್ಥ್ಯಗಳ ಕುರಿತು ತಿಳಿದುಕೊಂಡು ಹಂತ ಹಂತವಾಗಿ ತರಬೇತಿ ನೀಡುವ ಮೂಲಕ ದೇಶಕ್ಕೆ ಉತ್ತಮ ಕ್ರೀಡಾಪಟುಗಳನ್ನು ನೀಡುವ ಜವಾಬ್ದಾರಿ ದೈಹಿಕ ಶಿಕ್ಷಕರು ಮತ್ತು ನಮ್ಮೆಲ್ಲರ ಮೇಲಿದೆ ಎಂದರು.
ದೈಹಿಕ ಸಾಮರ್ಥ್ಯ ಮತ್ತು ಅವರ ಆರೋಗ್ಯವನ್ನು ನೋಡಿಕೊಂಡು ಕೇವಲ ಒಂದು ಇವೆಂಟ್ನಲ್ಲಿ ಶಾಲೆಯಲ್ಲಿ ನೀವು ಅವರನ್ನು ಹುರಿದುಂಬಿಸಿದರೆ ರಾಷ್ಟ್ರ ಮಟ್ಟಕ್ಕೆ ತರುವಂಥ ಒಂದು ಸಾಧ್ಯತೆಗಳಿವೆ. ಅದನ್ನು ನಾವು ಮಾಡೋಣ. ಎಲ್ಲನೂ jack of all arts master of none ಆಗೋದು ಬೇಡ, ನಾವು ಒಂದೇ ಒಂದು ಇದ್ರಲ್ಲಿ ನಾವು ಮಾಡೋಣ ಅಂತ ನಮ್ಮ ಶಿಕ್ಷಕ ಮಿತ್ರರಲ್ಲಿ ನಾನು ತುಂಬ ಸಲ ಹೇಳ್ ಕೇಳ್ಕೊಳ್ತೇನೆ. ಯಾಕಂತೇಳಿದ್ರೆ ಇದಕ್ಕೆ ದೈಹಿಕ ಶಿಕ್ಷಣ ಅನ್ನೋದು ನನಗೆ ಪ್ರೀತಿಯ ಇದು. ಯಾಕಂತೇಳಿದ್ರೆ ಇಲ್ಲಿಯವರೆಗೆ ಬರಲಿಕ್ಕೆ ಕಾರಣ ದೈಹಿಕ ಶಿಕ್ಷಣ ಶ ಶಿಕ್ಷಕರು. ಯಾಕಂತೇಳಿದ್ರೆ ನನ್ನ ತಂದೆ ದೈಹಿಕ ಶಿಕ್ಷಣ ಶಿಕ್ಷಕರು. ಅವರು ಎಲೆ ಮರಿನ ಎಲೆ ಮರಿಯ ಕಾಯಿನಂತೆ ರಾಜ್ಯ ಮ ತಾಲೂಕು ಹೌದು, ಜಿಲ್ಲಾ ಹೌದು, ರಾಷ್ಟ್ರ ಮಟ್ಟದಲ್ಲಿ ತುಂಬ ಪ್ರತಿಭೆಗಳನ್ನು ಪರಿಚಯಿಸಿದಂಥವ್ರು. ಆದರೆ ಅವರು ಎಲ್ಲೂ ತೋರಿಸ್ಕೊಂಡಿಲ್ಲ. ಆದರೆ ನನಗೆ ಹೆಮ್ಮೆ ಇದೆ. ಯಾಕಂತೇಳಿದ್ರೆ ಒಂದು ದೈಹಿಕ ಶಿಕ್ಷಣವನ್ನು ಅವರ ಶಿಷ್ಯವೃಂದ ಈಗ ಎಷ್ಟು ಅಂದರೆ ಕೋಚ್ಗಳಾಗಿದ್ದಾರೆ, ನ್ಯಾಷನಲ್ ಲೆವೆಲ್ ಕ್ರೀಡಾಪಟುಗಳಾಗಿದ್ದಾರೆ, ಅವರನ್ನು ಬಂದು ಪ್ರೀತಿಯಿಂದ ಮನೆ ಬಾಗಿಲಿಗೆ ಬಂದು ಗೌರವಿಸ್ತಾರೆ. ಅವರು ಎಲ್ಲೂ ಪ್ರಶಸ್ತಿಗೆ ಅವರು ಆಸೆ ಪಟ್ಟವರಲ್ಲ. ನಂದು ಒಂದು ತತ್ವ, ನಾವು ಪ್ರಶಸ್ತಿಗಾಗಿ ಕೆಲಸ ಮಾಡೋದು ಬೇಡ, ಹೆಸರಿಗಾಗಿ ಕೆಲಸ ಮಾಡೋದು ಬೇಡ, ನಮ್ಮ ಕರ್ತವ್ಯವನ್ನು ನಾವು ನಿಷ್ಠೆಯಿಂದ ಮಾಡೋಣ ಅನ್ನೋಂಥ ಆ ತತ್ವ, ಆ ಒಂದು ಆ ಬದ್ಧತೆ ನನ್ನ ತಂದೆಯಿಂದ ನನಗೆ ಬಂದಿದೆ.
ಬೇರೆಯವರು ಯಾರೋ ಮಾಡೋ ಸನ್ಮಾನಕ್ಕಿಂತ ನಮ್ಮ ಊರಲ್ಲಿ ನಮಗೆ ಸಿಗುವಂತಹ ಸನ್ಮಾನ ಅತ್ಯಂತ ದೊಡ್ಡದು. ಅದ್ರ ಜೊತೆಗೆ ನನಗೆ ಅತ್ಯಂತ ಖುಷಿಯಾದಂಥದ್ದು ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನ ಮಾಡಿದಂಥದ್ದು, ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿ ರಾಷ್ಟ್ರ ಮಟ್ಟಕ್ಕೆ ಹೋದಂಥವರಿಗೆ. ಯಾಕೆ ಕೇಳಿದ್ರೆ ಯಾರಿಗೇ ಆಗಲಿ ಪ್ರೋತ್ಸಾಹ ಅತ್ಯಂತ ಮುಖ್ಯ. ಇಂದಿನ ನಮ್ಮ ಸರ್ಕಾರ ನಿನ್ನೆಯ ಬಜೆಟ್ನಲ್ಲಿ ಒಲಿಂಪಿಕ್ ಕ್ರೀಡೆಯಲ್ಲಿ ಭಾಗವಹಿಸಿದವರಿಗೆ ಪ್ರಥಮ ಸ್ಥಾನ ಚಿನ್ನದ ಪದಕವನ್ನು ಗಳಿಸಿದವರಿಗೆ ಆರು ಕೋಟಿ, ಕಂಚಿನ ಪದಕವನ್ನು ಗಳಿಸಿದವರಿಗೆ ನಾಲ್ಕು ಕೋಟಿ ಹಾಗೂ ಸರಿ ಸಿಲ್ವರ್ ಗಳಿಸಿದವರಿಗೆ ನಾಲ್ಕು ಕೋಟಿ ಹಾಗೂ ಕಂಚಿನ ಪದಕವನ್ನು ಗಳಿಸಿದವರಿಗೆ ಎರಡು ಕೋಟಿ ಅನ್ನುವಂತಹ ಬಹುಮಾನವನ್ನು ಘೋಷಿಸಿದೆ. ಯಾಕೆ ಕೇಳಿದ್ರೆ ಪ್ರತಿಯೊಂದಕ್ಕೂ ಪ್ರೋತ್ಸಾಹ ಮುಖ್ಯ. ತಾವೆಲ್ಲರೂ ಮಾಡ್ತಾ ಇದ್ದೀರಿ. ಈಗ ಆಯ್ಕೆಯಾದಂತಹ ವಿದ್ಯಾರ್ಥಿಗಳ ಶಿಕ್ಷಕರು ಪ್ರಯತ್ನವನ್ನು ಮಾಡಿದ್ದಾರೆ, ಅದ್ರ ಜೊತೆಗೆ ತಾವು ಸಹ ಪ್ರಯತ್ನವನ್ನು ಮಾಡಿದ್ದೀರಿ. ಯಾಕೆ ಕೇಳಿದ್ರೆ ಉಳಿದ ಈ ಸಬ್ಜೆಕ್ಟ್ನ ಹಾಗೆ ನಮ್ಮ ದೈಹಿಕ ಶಿಕ್ಷಣ ಅಲ್ಲ. ಉಳಿದಂಥ ವಿಷಯಗಳಲ್ಲಿ ಅಥವಾ ಸಾಮಾನ್ಯ ವಿಷಯಗಳಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಪ್ರಥಮವನ್ನು ಹತ್ತು ಜನ ಬರ್ಬೋದು, ಹದಿನೈದು ಜನ ಬರ್ಬೋದು. ಆದರೆ ನಮ್ಮ ದೈಹಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಪ್ರಥಮ ಬರಬೇಕಾಗಿದ್ರೆ ಅವನು ಅತ್ಯಂತ ಹೆಚ್ಚಿನ ಶ್ರಮವನ್ನು ವಹಿಸಬೇಕು. ಶಿಕ್ಷಕರ ಜೊತೆಗೆ ಆ ವಿದ್ಯಾರ್ಥಿ ಪ್ರತಿನಿತ್ಯ ಆ ತರಬೇತಿಯಲ್ಲಿ ತೊಡಗಿ.
ಕಾರ್ಯಕ್ರಮದಲ್ಲಿ ಕಾರವಾರ ತಾಲೂಕಾ ದೈಹಿಕ ಶಿಕ್ಷಕ ಪರಿವೀಕ್ಷಕ ವಿಠೋಬ ನಾಯಕ್, ತಾಲೂಕಿನ ಉತ್ತಮ ದೈಹಿಕ ಶಿಕ್ಷಕರುಗಳಾದ ರಾಜೇಂದ್ರ ಕೇಣಿ, ಶೋಭಾ ನಾಯಕ್, ಭಾಗ್ಯಾನಂದ ನಾಯಕ್, ಕ್ರೀಡೆಯಲ್ಲಿ ರಾಷ್ಟ್ರಮಟ್ಟದ ಸಾಧನೆ ಮಾಡಿದ ಸುಂಕಸಾಳ ಶಾಲೆಯ ವಿದ್ಯಾರ್ಥಿ ಪ್ರಕಾಶ್ ಸೀತಾರಾಮ್ ಗೌಡ, ರಾಜ್ಯಮಟ್ಟದಲ್ಲಿ ಸಾಧನೆ ತೋರಿದ ಜೈಹಿಂದ್ ಹೈಸ್ಕೂಲಿನ ವಿವೇಕ್ ಮಂಜುನಾಥ್ ನಾಯ್ಕ್, ಕೆಪಿಎಸ್ ಅಗಸೂರಿನ ಅನೂಪ್ ಕಿಶೋರ್ ನಾಯ್ಕ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲಾ ದೈಹಿಕ ಶಿಕ್ಷಣ ಅಧೀಕ್ಷಕ ಶಿವಾನಂದ್ ನಾಯಕ್ ಅಧ್ಯಕ್ಷತೆಯನ್ನ ವಹಿಸಿದ್ರು. ಶಿಕ್ಷಣ ಸಮನ್ವಯಾಧಿಕಾರಿ ಹರ್ಷಿತಾ ನಾಯಕ್, ದೈಹಿಕ ಶಿಕ್ಷಕ ಪರಿವೀಕ್ಷಕ ಮಂಜುನಾಥ್ ನಾಯಕ್, ಮುಖ್ಯಾಧ್ಯಾಪಕ ಹಮ್ಮಣ್ಣ ನಾಯಕ್ ಉಪಸ್ಥಿತರಿದ್ದರು. ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ದೇವರಾಯ ನಾಯಕ್ ಜಮಗೋಡ ಸ್ವಾಗತಿಸಿದ್ರು. ವಿಶಾಲ್ ನಾಯಕ್ ಕಾರ್ಯನಿರ್ವಹಿಸಿದ್ರು. ಸುಗಂಧಿ ನಾಯ್ಕ್ ವಂದಿಸಿದ್ರು. Karavali Munjavu digital news, Subhash Karebail, Ankola. ರಾಜ್ಯ ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಕಚೇರಿ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ಶನಿವಾರ ಜಗದ್ಗುರು ಬಸವೇಶ್ವರ ಭಾವಚಿತ್ರವನ್ನ ಅನಾವರಣಗೊಳಿಸಲಾಯಿತು. ಬಸವೇಶ್ವರ ಅವರ ಭಾವಚಿತ್ರವನ್ನ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಶಂಕರ್ ಗೌಡಿ ಅನಾವರಣಗೊಳಿಸಿ ಪೂಜೆ ಸಲ್ಲಿಸಿದ್ರು. ಈ ವೇಳೆ ತಾಲೂಕ್ ಪಂಚಾಯತ್ ಅಧಿಕಾರಿ ಟಿವೈ ದಾಸನಕೊಪ್ಪ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ Chandrashekar B, grade two tahsildar G B Bhat, C D P O Roopa Angadi ಹಾಗೂ ತಾಲೂಕಾ ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು, ಲಿಂಗಾಯತ ಸಮುದಾಯದ ಮುಖಂಡರಾದ ಬಸವರಾಜ್ ಓಶಿಮಠ, ಮಂಜುನಾಥ್ ಪಾಟೀಲ್, ಸಂಗಮೇಶ್ವರ ಬಿದರಿ, ಬಸವರಾಜ್ ನಡುವಿನ್ಮನಿ, ಕೆಂಜೋಡಿ ಗಲಬಿ ಹಾಗೂ ವಸಂತ್ ಕೊಣಸಾಲಿ, ಪಟ್ಟಣ ಪಂಚಾಯತ್ ಸದಸ್ಯ ಅಶೋಕ್ ಚಲವಾದಿ ಸೇರಿದಂತೆ ಮೊದಲಾದವರಿದ್ದರು.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ.
ಗಂಗಾವಳಿ ಮಂಜುಗುಣಿ ನಡುವೆ ಸಂಪರ್ಕ ಕಲ್ಪಿಸುವ ಸೇತುವೆಯ ಅರೆಬರೆ ಕೆಲಸವನ್ನ ಮಾರ್ಚ್ ಒಳಗೆ ಮುಗಿಸಿ ಸಂಚಾರಕ್ಕೆ ಮುಕ್ತಗೊಳಿಸುತ್ತೇವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹೇಳಿದ್ದರಾದರೂ ಇದುವರೆಗೂ ಯಾವುದೇ ಕೆಲಸವಾಗದಿರುವುದು ಸಾರ್ವಜನಿಕರಿಗೆ ಅಸಮಾಧಾನ ತಂದಿದೆ. ಕಳೆದ ಆರು ವರ್ಷಗಳ ಹಿಂದೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಾಗಲೇ ಮಂಜೂರಾದ ಇಲ್ಲಿನ ಗಂಗಾವಳಿ ಮಂಜುಗುಣಿ ಸಂಪರ್ಕ ಕಲ್ಪಿಸುವ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಸೇತುವೆ ಪುನಃ ಅದೇ ಪಕ್ಷ ಆಡಳಿತಕ್ಕೆ ಬಂದು ಆರು ತಿಂಗಳಾದರೂ ಕಾಮಗಾರಿ ಇದುವರೆಗೂ ಪೂರ್ಣಗೊಂಡಿಲ್ಲ. ತಾತ್ಕಾಲಿಕವಾಗಿ ಬೈಕ್ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದು, ಇಲ್ಲಿಯೂ ಸಹ ಸರಿಯಾದ ರೀತಿಯಲ್ಲಿ ರಸ್ತೆ ಮಾಡಿಕೊಡದೆ ಬಿಟ್ಟಿದ್ದರ ಪರಿಣಾಮ ನಿತ್ಯ ಬೈಕ್ ಸವಾರರು ಬಿದ್ದೇಳುತ್ತಿದ್ದಾರೆ. ಸಚಿವರ ಮಾತಿಗೆ ಬೆಲೆ ಕೊಡದ ಗುತ್ತಿಗೆ ಕಂಪನಿ ಇನ್ನು ಯಾರ ಮಾತು ಕೇಳುತ್ತಾರೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ಅಂಕೋಲ ಕಾರವಾರ ವಿಧಾನಸಭಾ ಶಾಸಕ ಸತೀಶ್ ಸೈಲ್ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಮೌನಕ್ಕೆ ಶರಣಾಗಿದ್ದಾರೆ. ಕುಮಟಾ ಹೊನ್ನಾವರ ಶಾಸಕ ದಿನಕರ್ ಶೆಟ್ಟಿಯವರು ತಮ್ಮ ಪಕ್ಷದ ಆಡಳಿತಾವಧಿಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಗುತ್ತಿಗೆದಾರರಿಗೆ ಎಚ್ಚರಿಸುತ್ತಾ ಅಂತೂ ಪಾದಾಚಾರಿಗಳಿಗೆ ತೆರಳಲು ಅನುವು ಮಾಡಿಕೊಟ್ಟಿದ್ರು. ಪ್ರಸ್ತುತ ಅವರು ಈ ಬಗ್ಗೆ ಕೊಂಚ ದೂರವಿದ್ದು, ಇದಕ್ಕೆ ಸರ್ಕಾರ ಬದಲಾಗಿದ್ದೇ ಕಾರಣ ಎನ್ನಲಾಗುತ್ತಿದೆ. ಈ ಬಗ್ಗೆ ಗಂಗಾವಳಿ ಅರುಣೋದಯ ಯುವಕ ಸಂಘದ ಅಧ್ಯಕ್ಷ ಸದಾನಂದ್ ನಾಯ್ಕ್ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಸಚಿವರು ಗುತ್ತಿಗೆದಾರರಿಗೆ ನೀಡಿದ ಗಡುವಿನ ಭರವಸೆ ಹುಸಿಯಾಗಲಿದೆ. ಆರು ವರ್ಷಗಳಿಂದ ನಿರಂತರವಾಗಿ ಒಂದಿಲ್ಲೊಂದು ಕತೆ ಹೇಳಿ ಜನರನ್ನ ನಂಬಿಸುತ್ತಿರುವ ಗುತ್ತಿಗೆ ಕಂಪನಿ ಜನಪ್ರತಿನಿಧಿಗಳಾಗಲಿ ಯಾರಿಗೂ ಜನರ ಬವಣೆ ಬೇಡದಂತೆ ತೋರುತ್ತಿದ್ದು, ಜನಸಾಮಾನ್ಯರಾದ ನಮ್ಮ ಸಮಸ್ಯೆ ಬಗೆಹರಿಸುವವರೇ ಯಾರು ಎಂಬುದು ತಿಳಿಯದಾಗಿದೆ. ಲೋಕಸಭಾ ಚುನಾವಣೆ ಹತ್ತಿರ ಬಂದಿರುವ ಕಾರಣದಿಂದಾದರೂ ಸೇತುವೆ ಕಾರ್ಯ ಪೂರ್ಣಗೊಳಿಸುತ್ತಾರೆಯೇ ಎಂಬುದು ನಮ್ಮ ಪ್ರಶ್ನೆಯಾಗಿದೆ ಎಂದಿದ್ದಾರೆ. Karavali Munjavu digital news, Vinayak Shastri, Gokarna. ಇತ್ತೀಚೆಗೆ ನಿಧನರಾದ ರಂಗಭೂಮಿ ಕಲಾವಿದ, ನಿವೃತ್ತ ಉಪವಲಯ ಅರಣ್ಯಾಧಿಕಾರಿ ಶಿವಾನಂದ್ ನಾಯ್ಕರಿಗೆ ನುಡಿ ನಮನ ಸಲ್ಲಿಸುವ ಕಾರ್ಯಕ್ರಮ ದಾಂಡೇಲಿ Uttara kannada ಸಾಹಿತ್ಯ ಪರಿಷತ್ ಆಶ್ರಯದಲ್ಲಿ ಸಾಹಿತ್ಯ ಭವನದಲ್ಲಿ ನಡೆಯಿತು. ಶಿವಾನಂದ್ ನಾಯ್ಕರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೌನ ಆಚರಿಸಿದ ನಂತರ ಸೇರಿದ ಗಣ್ಯರು ನುಡಿನಮನ ಸಲ್ಲಿಸಿದ್ರು. ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹುಸೂರ್, ಕಸಾಪ ದಾಂಡೇಲಿ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಹಿರಿಯ ನಾಗರಿಕರಾದ ಎಂಆರ್ ನಾಯಕ್, ಮುಖ್ಯಾಧ್ಯಾಪಕಿ ಆಶಾ ದೇಶಭಂಡಾರಿ, ವೆಂಕಮ್ಮ ನಾಯಕ್, ಆಶಾಕಿರಣ ಐಟಿಐ ಕಾಲೇಜಿನ ಪ್ರಾಚಾರ್ಯ ನಾಗೇಶ್ ಆರ್ ನಾಯ್ಕ್ ಮೊದಲಾದವರು ಮಾತನಾಡಿ, ಶಿವಾನಂದ್ ನಾಯ್ಕರ ರಂಗಭೂಮಿ ಸೇವೆ, ಅವರ ಸರ್ವವನ್ನ ಪ್ರೀತಿಸುವ ಗುಣ, ಸರಳತೆಯ ಬದುಕನ್ನ ಸ್ಮರಿಸಿದ್ರು. ಅರಣ್ಯ ಇಲಾಖೆಯಲ್ಲಿ ಸೇವೆಯಲ್ಲಿರುವಾಗಲೂ ಅತ್ಯಂತ ಪ್ರಾಮಾಣಿಕತೆ ಮತ್ತು ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದ ಶಿವಾನಂದ್ ನಾಯ್ಕರು ಪರಿಸರ ಹಾಗೂ ಪ್ರಾಣಿ ಪಕ್ಷಿಗಳ ಮೇಲೆ ಅಪಾರವಾದ ಕಾಳಜಿಯನ್ನ ಹೊಂದಿದ್ರು. ಪರಿಸರದ ಮೇಲೆ ಸಾಕಷ್ಟು ಕವಿತೆಯನ್ನು ರಚಿಸಿದ್ರು. ವಿಶೇಷವಾಗಿ ರಂಗಭೂಮಿ ಕ್ಷೇತ್ರದಲ್ಲಿ ಅವರು ಸ್ತ್ರೀ ಪಾತ್ರವನ್ನ ಅಭಿನಯಿಸಿ ಜನ ಮೆಚ್ಚುಗೆಯನ್ನ ಗಳಿಸಿದ್ರು. ಶಿವಾನಂದ್ ನಾಯ್ಕರ ಅಗಲುವಿಕೆ ರಂಗಭೂಮಿ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವನ್ನ ಉಂಟು ಮಾಡಿದೆ ಎಂದರು.
ಅವರ ಆತ್ಮಕ್ಕೆ ಶಾಂತಿ ಸಿಗುವ ಜೊತೆಗೆ ಅವರ ಅವರೊಳಗಿರುವ ವೇದನೆ ಅದು ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರ ಕುಟುಂಬದಲ್ಲಿ ಬಗೆಹರಿಲಿ ಅಂತ ಹೇಳ್ತಾ, ಒಂದು ಆ, ಅವರ ಒಳಗಡೆ ಇರುವ ಆ ಜಾಗೃತವಾದ ಸಾಂಸ್ಕೃತಿಕ ವ್ಯಕ್ತಿ ಇದಾನಲ್ಲ, ಬಹುಶಃ ನಮಗೆಲ್ಲರಿಗೂ ಮಾದರಿಯಾದದ್ದು, ನಮಗೆಲ್ಲರಿಗೂ ಮಾದರಿಯಾದದ್ದು. ಆ, ಒಬ್ಬ ಮನುಷ್ಯ, ನಾ ನಾಗೇಶ್ ನಾಯ್ಕ್ ಹೇಳ್ದಂಗೆ ಎಲ್ಲಿ ಯಾವ ಮನುಷ್ಯನಲ್ಲಿ ಒಂದು ಸಾಂಸ್ಕೃತಿಕ ಆ, ವ್ಯ- ವ್ಯಕ್ತಿತ್ವ ಇರ್ತದೋ ಎದೆಯ ಒಳಗಡೆ, ಅವನಲ್ಲಿ ಈ ಆ, ಹೊರಗಡೆ ರೋಗ ಅನ್ನೋದು ಇರೋದಿಲ್ಲ. ಮಾನಸಿಕವಾದ ರೋಗ, ಬೇರೆಯವ್ರನ್ನ ಕೆಟ್ಟದಾಗಿ ಕಾಣೋದು, ಬೇರೆಯವ್ರನ್ನ ದೂಷಿಸೋದು, ಇನ್ನೊಬ್ಬರಿಗೆ ಇದು ಮಾಡೋದು ಕಾಣೋದಿಲ್ಲ. ಆ, ಅಂತಹ ಸಾಂಸ್ಕೃತಿಕವಾದ ಮನಸ್ಸು ಅವರಲ್ಲಿತ್ತು. ಮತ್ತು ಅವರು ಯಾರನ್ನು ಕೂಡ ಕೆಟ್ಟದಾಗಿ ಕಂಡಿರಲಿಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಿರ್ಲಿಲ್ಲ.
ಒಂದು ಅಂದರೆ ಸುಂದರವಾಗಿ ಒಂದು ಅನುಭವಿ ಮುದುಕಿಯ ಪಾತ್ರ ಅವರು ಇಷ್ಟು ಇನ್ನೂ ನನ್ನ ಮುಂದೆ ಕಣ್ಮುಂದೆ ಆ ಚಿತ್ರಣ ಇದೆ. ಅವ್ರ ಬಗ್ಗೆ ಸಾಕಷ್ಟು ಒಂದು ಏನಂತಂದರೆ, ಹೀಗಾಗಿಯೇ ಅವರು ಏನಂತಂದರೆ ಅವರ ನಾಟಕಗಳನ್ನು ನೋಡಿದ ವಿರಳ.
ಆದರೂ ಕೂಡ ಅವರ ಒಂದು ಕ್ರಿಯಾಶೀಲತೆ, ರಂಗಭೂಮಿಯ ಪ್ರೇಮ ಮತ್ತು ಸಾಹಿತ್ಯದ ಬಗ್ಗೆ ಇರೋ ಒಲವು ಏನಿದೆಯಲ್ಲ, ಇವತ್ತು ಎಷ್ಟೋ ಜನ ಅಸಂಖ್ಯಾತ ಅಭಿಮಾನಿಗಳನ್ನು ಅವರು ಅಗಿ ಹೋಗಿದ್ದಾರೆ. ಇವತ್ತು ಪ್ರತಿಯೊಬ್ಬರ ಬಾಯಿಯಿಂದ. ಇವಾಗ ನಾವು ಸರ್ ಹೂ ತರಕ್ಕೆ ಹೋಗಿದ್ವಿ, ಅಲ್ಲೇ ಹೂವಿನ ಅಂಗಡಿಯವರು ಸಮೇತಿಗೆ ಅವ್ರ ಬಗ್ಗೆ ಒಂದು ಇದನ್ನು ಮಾಡಿದ್ರು. ಈ ರೀತಿಯಾಗಿ ತಮ್ಮ ಒಂದು ಅಗಲಿಕೆಯ ನಂತರ ಪ್ರತಿಯೊಬ್ಬರ ಬಾಯಿಯಲ್ಲಿ ಶಿವಾನಂದ ನಾಯಕ್ ಸರ್ ಅಂತಂತಂದರೆ ಎಲ್ಲರಿಗೂ ಅಚ್ಚುಮೆಚ್ಚಿನ ಒಂದು ಇದಾಗಿ, ಅಂದರೆ ಒಬ್ಬ.
ಹೀಗೆ ಕ್ರಿಯಾಶೀಲರಾಗಿದ್ದರು. ಮನೆಗೆ ಬಂದ ಸಾಯಂಕಾಲ ಬಂದ ಕೂಡಲೇ ಅವರು ತಮ್ಮ ಕ್ರಿಯಾಶೀಲ ಕಾರ್ಯಕ್ರಮಗಳಲ್ಲಿ ತೊಡಗ್ತಿದ್ದರು. ಅದರ ಮೊದಲನೇದಾಗಿ ನಾಟಕ. ಆ ಕಾಲದಲ್ಲಿ ನಾಟಕ ಅಂತ ಹೇಳಿದರೆ ಮತ್ತು ಬೇರೆ ಯಾವುದೇ ಸಿನಿಮಾ ಗಿನಿಮಾ ಟಿ ವಿ ಇದ್ದಂಥ ಕಾರ್ಯ ಇದಲ್ಲ, ಬರೀ ನಾಟಕ. ಅವರು ಕಾಮಿಡಿ, ಹಾಸ್ಯ, ಅದು ಸ್ತ್ರೀ ಹಾಸ್ಯ ಪಾತ್ರಧಾರಿಗಳು. ಅವರಿಗೆ ಪಾತ್ರ ಪಾರ್ಟ್ನರಾಗಿ ನನ್ನ ಅಣ್ಣ ಪುರುಷ ಪಾತ್ರಧಾರಿ ಕಾಮಿಡಿ. ಎಲ್ಲಿ ನಾಟಕ ಆದರೂ ಅವ್ರದ್ದಿಬ್ಬರದ್ದು ನಮ್ಮಲ್ಲಿ ಯಕ್ಷಗಾನ ಹಿಂಗೆ ನೋಡಲು ಮರೆಯಬೇಡಿರಿ ಅಂತ ಹೇಳ್ತಾರಲ್ಲ, ಹಂಗೆ ಅವ್ರದ್ದು ನಾಟಕನ ಜೋಡಿಯನ್ನು ಮರೆಯ ನೋಡಲು ಮರೆಯಬೇಡಿರಿ ಅಂತೇಳಿ.
ಈ ಸಂದರ್ಭದಲ್ಲಿ ಕಸಪ ತಾಲೂಕಾ ಘಟಕದ ಗೌರವ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದರಿ, ಜೋಯಿಡಾ ಕಸಪ ಅಧ್ಯಕ್ಷ ಪಾಂಡುರಂಗ ಪಟ್ಗಾರ್, ಜೋಯಿಡಾ ಶಿಕ್ಷಕರ ಸಂಘದ ಅಧ್ಯಕ್ಷ ಯಶವಂತ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಶುಭಾಶಯಗಳು. Karwar Ankola motor driving school union ಇದರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ನನ್ನೊಂದಿಗೆ ಆಯ್ಕೆಯಾದ ಇತರ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳು. Raghu Naik, Om driving school, Karwar. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven.
Eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. Uttara kannada ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. Uttara kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.